ನೋಡಿ, ಇದು ತೆಂಗಿನಕಾಯಿಂದ ನಾವು ಯಾವುದೇ ರೀತಿ ಫೋರ್ಸಾಗಿ ಹೊಡೆದ್ರು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಅದರಿಂದ HDP pipe ಹಾಕೊಂಡು ನೀವು ಡ್ರಿಪ್ ಇರಿಗೇಷನ್ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ನೋಡಿ, ಎಷ್ಟು ನಾವು ಇರೋ ಶಕ್ತಿ ಎಲ್ಲ ಬಿಟ್ಟು ಹೊಡೆದ್ರು ಸೇಮ್ ಪೊಸಿಷನ್ಗೆ ಪೈಪ್.
ಅದೇ ಮುಂಚೆ ನೀರು ಕಟ್ಟೋಕ್ಕೆ ಕೊಂಚ ತೊಂದರೆ ಆಗೋದು. ಈ ಪೈಪ್ ಹಾಕಿದ್ಮೇಲೆ ಅನುಕೂಲ ಆಗುತ್ತೆ. ಆರಾಮಾಗಿ ಬಿಟ್ಬಿಟ್ಟು ಆರಾಮಾಗಿ ಮನೆಗೆ ಹೋಗ್ಬೋದು. ಅನುಕೂಲ ಆಗುತ್ತೆ. ಒಂದು ಗದ್ದೆಗೆ ಹಾಸ್ಬೇಕಾದ್ರೆ ಇದು ನೀರಾವರಿ ಮಾಡ್ದಾಗಿದ್ರೆ ಕಷ್ಟ ಆಗೋದು. ಈಗ ಅನುಕೂಲ ಆಗಿದೆ.
ತೆಂಗಿನ ತೋಟಕ್ಕೆ ಇದು ಬೆಸ್ಟ್ ಡ್ರಿಪ್ ಇರಿಗೇಷನ್ ಅಂತ ನಾವು ಸಜೆಸ್ಟ್ ಮಾಡ್ತೀವಿ ಇದನ್ನು. ನೋಡಿ, ಈ ತೋಟದಲ್ಲಿ ಪ್ರತಿಯೊಂದಕ್ಕೂ HDP ಹಾಕಿ ಮಾಡಿರೋಂಥದ್ದು. ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ ನಿಮಗೆ. ಒಡೆದೋಯ್ತು ಮತ್ತು ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಲಿ, ಸಣ್ಣ ಪುಟ್ಟ ಏನೇ ಆಗಲಿ ಪ್ರಾಬ್ಲಮ್ ಬರಲ್ಲ.
ಆತ್ಮೀಯ ರೈತ ಬಾಂಧವರೇ, ನಮಸ್ಕಾರ. ಇದು D.LINGAPPA coconut farm and nursery ಹಾಗೂ ಎಲ್ಲ ರೀತಿಯ ಕೃಷಿ ಸೇವೆಗಳು ಇಲ್ಲಿ ಲಭ್ಯವಿರುತ್ತೆ. ನಾವಿವತ್ತು ತುಮಕೂರಿನ ಕುಣಿಗಲ್ನಲ್ಲಿದ್ದೇವೆ. ಇದು ನಿಮಗೆ ಕಾಣ್ತಾ ಇರುವಂಥದ್ದು ಒಂದು 40 ವರ್ಷದ ತೆಂಗಿನ ತೋಟ. ಈ ತೆಂಗಿನ ತೋಟಕ್ಕೆ ನಾವೀಗ PVC underground drip ಇರಿಗೇಷನನ್ನು ಹಾಕಿದ್ದೇವೆ. ಈಗ ನೀವು ನೋಡ್ತಾ ಇರ್ಬೋದು, ಜಸ್ಟ್ ಈಗ ತಾನೇ ಇದನ್ನು ಟೆಸ್ಟಿಂಗ್ ಮಾಡಿದ್ದೇವೆ. PVC underground drip irrigation ನಿಮ್ಗೆ ಈಗಾಗಲೇ ಗೊತ್ತಿರುವಂಥ ರೀತಿಯಲ್ಲಿ ನಾವು ಈಗಾಗಲೇ ಸಾಕಷ್ಟು ವರ್ಷಗಳಿಂದಲೂ ಕೂಡ ನಾವು PVC underground drip ಇರಿಗೇಷನನ್ನು ಪ್ರತಿಯೊಂದು ಸೈಂಟಿಫಿಕ್ ಮೆಥಡ್ನಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ಹೊಸ ಮೆಥಡ್. ಹೊಸ ಮೆಥಡ್ ಅಂದರೆ ಇಲ್ಲಿನವರೆಗೂ ರೈತರ ಕಂಪ್ಲೇಂಟ್ ಇದ್ದಂಥದ್ದು ಏನಂದರೆ, ಈ ಒಂದು ಪೈಪ್ ಇರುವಂಥದ್ದು PVC pipe ಹಾಕಿದಾಗ ಮೇಲಿಂದ ಕಾಯಿಗಳು ಬಿದ್ದಂಥ ಸಂದರ್ಭದಲ್ಲಿ ಅಥವಾ ಉಳುಮೆ ಮಾಡಬೇಕಾದ್ರೆ ಸ್ವಲ್ಪ ಟಚ್ ಆದಂಥ ಸಂದರ್ಭದಲ್ಲಿ PVC pipe ಒಡಿತಿತ್ತು ಅನ್ನುವಂಥದ್ದು ಅವರ ಕಂಪ್ಲೇಂಟ್. ಆದರೆ ಇಲ್ಲಿನವರೆಗೂ ಆ ಥರ ಕಂಪ್ಲೇಂಟ್ಗಳು ಬಂದಿಲ್ಲ. ಆಗಿದ್ರೂ ಕೂಡ ಹೊಸ ರೈತರು ಕೇಳ್ತಿದ್ದಂಥದ್ದು ಈ ರೀತಿ ಆದರೆ ಹೇಗೆ, ಒಡೆದೋದ್ರೆ ಪೈಪ್ ಹೇಗೆ ಅನ್ನುವಂಥದ್ದು. ಅದಕ್ಕೋಸ್ಕರ ನಾವೀಗ ಕಂಡುಕೊಂಡಿರುವಂಥ ಒಂದು ಸೊಲ್ಯೂಷನ್ ಏನಂದರೆ, ನೀವೀಗ ಇಲ್ಲಿ ನೋಡ್ತಾ ಇರುವಂಥದ್ದು HDP pipe. ಅಂದರೆ ಕೆಳಗಡೆ PVC pipe ಬಂದಿದೆ. ಆ PVC ಪೈಪಿಂದ ನಾವು HDP ಪೈಪ್ನ ಎತ್ಕೊಂಡಿದ್ದೀವಿ. ಈ HDP pipe ಎಷ್ಟು ಒಂದು ಗಟ್ಟಿಯಾಗಿರುತ್ತೆ ಅಂದರೆ, ಇದಕ್ಕೆ ಯಾವ ಕಾಯಿ ಬಿದ್ದರೂ ಆಗಲಿ ಅಥವಾ ಯಾವುದೇ ರೀತಿಯಾದಂಥ ಟ್ರ್ಯಾಕ್ಟರ್ ಹೊಡೆದ್ರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಬರ್ದಲೇ ಇರುವ ರೀತಿಯಲ್ಲಿ ಇದು ವರ್ಕ್ ಆಗುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರುವಂಥ ಇಷ್ಟು ತೆಂಗಿನ ಗಿಡಗಳಿಗೂ ಕೂಡ ನಾವು HDP ಪೈಪನ್ನು ಹಾಕಿದ್ದೇವೆ. ಈಗ ನಮ್ಮ ಡ್ರಿಪ್ ಇರಿಗೇಷನ್ ಟೀಮ್ನ ಹೆಡ್ ಆದಂಥ ಗಿರೀಶ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಈಗ ನಿಮಗೀಗ ಟ್ರಯಲ್ ತೋರಿಸ್ತಾ ಇದ್ದೀವಿ ಯಾವ ರೀತಿ ಒಂದು ಪೈಪು ಒಡೆಯೋದಿಲ್ಲ ಅನ್ನೋದಕ್ಕೆ.
ಸರ್ ನೋಡಿ, ಇದು HDP ಅಂದ್ಬಿಟ್ಟು ಮೊದಲೆಲ್ಲ PVC ಬರ್ತಾಯಿತ್ತು. ಈಗ ನಾವೀಗ HDP convert ಮಾಡಿದ್ವಿ ಅಂದರೆ PVCಯಿಂದ HDPಗೆ ಕನ್ವರ್ಟ್ ಮಾಡಿರೋಂಥದ್ದು. ಬಟ್ ಇದಕ್ಕೆ ಹಾಕೋಂಥ ಸಾಲ್ವೆಂಟ್ಗಳಾಗಲಿ HDP pipe ಆಗಲಿ ನಮ್ಮ ಹತ್ರ ಸಿಗುತ್ತೆ. ಮೊದಲು ರೈತರದ್ದು ಏನು ಪ್ರಾಬ್ಲಮ್ ಅಂದರೆ, ಮೇಲ್ಗಡೆಯಿಂದ ತೆಂಗಿನ ಬಿದ್ದಾಗ ಒಡೆದೋಗ್ತಾಯಿತ್ತು ಮತ್ತು ಕಾಯಿ ಬಿದ್ದಾಗ ಒಡೆದೋಗ್ತಾಯಿತ್ತು ಅಂತ ಮೇಜರ್ ಪ್ರಾಬ್ಲಮ್ ಇದೇ ಬರ್ತಾಯಿತ್ತು. ಈಗ ಒಳ್ಳೆ ಸೊಲ್ಯೂಷನ್ ಸಿಕ್ಕಿದೆ. ನೋಡಿ, ಇದು ತೆಂಗಿನಕಾಯಿಂದ ನಾವು ಯಾವುದೇ ರೀತಿ ಫೋರ್ಸಾಗಿ ಹೊಡೆದ್ರು ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗಲ್ಲ. ಅದರಿಂದ HDP pipe ಹಾಕೊಂಡು ನೀವು ಡ್ರಿಪ್ ಇರಿಗೇಷನ್ ಹಾಕೊಂಡ್ರೆ ಯಾವುದೇ ಕಾರಣಕ್ಕೂ ನೋಡಿ, ಎಷ್ಟು ನಾವು ಇರೋ ಶಕ್ತಿ ಎಲ್ಲ ಬಿಟ್ಟು ಹೊಡೆದ್ರು ಸೇಮ್ ಪೊಸಿಷನ್ಗೆ ಪೈಪ್ ಬರೋ ಅಂಥದ್ದು. ಬಟ್ ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ. ತೆಂಗಿನ ತೋಟಕ್ಕೆ ಇದು ಬೆಸ್ಟ್ ಡ್ರಿಪ್ ಇರಿಗೇಷನ್ ಅಂತ ನಾವು ಸಜೆಸ್ಟ್ ಮಾಡ್ತೀವಿ ಇದನ್ನು. ನೋಡಿ, ಈ ತೋಟದಲ್ಲಿ ಪ್ರತಿಯೊಂದಕ್ಕೂ HDP ಹಾಕಿ ಮಾಡಿರೋಂಥದ್ದು. ಯಾವುದೇ ಕಾರಣಕ್ಕೂ ಪ್ರಾಬ್ಲಮ್ ಬರಲ್ಲ ನಿಮಗೆ. ಒಡೆದೋಯ್ತು ಮತ್ತು ಯಾವುದೇ ಕಾರಣಕ್ಕೂ ಸಮಸ್ಯೆ ಆಗಲಿ, ಸಣ್ಣ ಪುಟ್ಟ ಏನೇ ಆಗಲಿ ಪ್ರಾಬ್ಲಮ್ ಬರಲ್ಲ. ಅದರಲ್ಲೂ ಸುತ್ತ ಲ್ಯಾಟ್ರಲ್ ಇರೋದ್ರಿಂದ ಮತ್ತು ನಿಮ್ಗೆ ಯಾವುದು ಪ್ರಾಬ್ಲಮ್ ಅಲ್ಲ ಅನಿಸುತ್ತೆ. ನೋಡಿ, ಈಗ ಪ್ರತಿಯೊಂದಷ್ಟು ನೋಡಿ, ಈಗ ತೆಂಗು ನಾವು ಎಷ್ಟೇ ಫೋರ್ಸಾಗಿ ಇದನ್ನು ನೀವು ತಗೊಂಡೋಗಿ ಹೊಡೆದ್ರು, ಎಷ್ಟೇ ಫೋರ್ಸಲ್ಲಿ ಹೊಡೆದ್ರು ಹೊಡೆಯಲ್ಲ. ಅದು ಹೆವಿ ಗಟ್ಟಿರುತ್ತೆ ಪೈಪು. ಯಾವುದೇ ಕಾರಣಕ್ಕೂ ನಿಮ್ಮ PVC ಆದರೆ ಮೇಲುಗಡೆಯಿಂದ ಕಾಯಿ ಬಿದ್ದಾಗ ಒಡೆದೋಗುತ್ತೆ ಅನ್ಬೋದು. ಬಟ್ HDP ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬರಲ್ಲ. ನಮ್ಮ ಹತ್ರ HDP ನಿಮಗೆ 1.25 ಇಂಚು ಸಿಗುತ್ತೆ, ಹಾಫ್ ಅನ್ ಇಂಚು ಸಿಗುತ್ತೆ. ಹಾಫ್ ಅನ್ ಇಂಚು ಡ್ರಿಪ್ ಇರಿಗೇಷನ್ ಮಾಡ್ತೀವಿ ತೆಂಗಿನ ಗಿಡಕ್ಕೆ ಅಂದರೆ ಹಾಫ್ ಅನ್ ಇಂಚ್ ಸಿಗುತ್ತೆ. ಇಲ್ಲ ಅಡಿಕೆಗೆ ನಾವು ಲ್ಯಾಟ್ರಲ್ ಸಿಸ್ಟಮ್ ಮಾಡ್ತೀವಿ ಅಂದರೆ 1.25 ಇಂಚು ನಮ್ಮ ಹತ್ರ HDP ಸಿಗುತ್ತೆ. ಎರಡೂ ಹಾಕಿ ನಾವು ಮಾಡ್ಬೋದು. ನೋಡಿ, ಇಲ್ಲಿ 1.25 ಇಂಚ್ ಪೈಪು ಸ್ಟ್ಯಾಂಡ್ ಬಿಟ್ಟಿದ್ದೀವಿ ಇದನ್ನು. ಅಂದರೆ ಇಂಟರ್ಕ್ರಾಫ್ಟ್ ಏನಾದರೂ ಬೆಳೆಯೋದಕ್ಕೆ ಇದನ್ನು ಬೇಕಾದ್ರೆ PVC ಕೊಟ್ಟಿದ್ದೀವಿ. ಇದನ್ನು HDP ಆಗಿ ನಾವು ಕನ್ವರ್ಟ್ ಮಾಡ್ಕೋಬೋದು. ಮತ್ತು ಎರಡರ ಮಧ್ಯೆ ಒಂದು ಡಿಸ್ಟೆನ್ಸಲ್ಲಿ ನಾವು ಒಂದು ಏನಾದರೂ ಬಟರ್ ಫ್ರೂಟೋ, ಕೊಕ್ಕೋ ಅಥವಾ ಬಟರ್ ಫ್ರೂಟು, ಕೊಕ್ಕೋ, ಸೀಬೆ ಈ ಥರದ್ದು ಏನಾದರೂ ಒಂದು ಹಾಕ್ತೀವಿದ್ರೆ ಅದಕ್ಕೂ ಎರಡರ ಮಧ್ಯೆ ಒಂದು ಪಾಯಿಂಟ್ ಬಿಟ್ಟಿರೋ ಅಂಥದ್ದು. ಇದನ್ನು ಹಾಕೊಂಡ್ರೆ ನಿಮಗೆ ವರ್ತ್ ಇದೆ. ಇದನ್ನು ಕೂಡ HDP ಆಗಿರುತ್ತೆ. PVCಗಿನ್ನ HDP ಮಾಡ್ಕೊಂಡ್ರೆ ಬೆಸ್ಟ್ ಅನಿಸುತ್ತೆ.
ಈಗ ಗಿರೀಶ್ ಅವರೇ, ಇಷ್ಟು ದಿನ ನಮಗೆ ರೈತರು ಕಂಪ್ಲೇಂಟ್ ಬರ್ತಿದ್ದೇನೆಂದರೆ PVC ಪೈಪಿಂದು.
ಹ್ಞೂ, ಹೌದು ಸರ್.
ಅಂದರೆ PVC pipe ಈಗಾಗಲೇ ಇನ್ನು ಹತ್ತಾರು ವರ್ಷಗಳಿಂದ ಹಾಕಿರೋಂಥ ಡ್ರಿಪ್ ಇರಿಗೇಷನಲ್ಲೂ ಏನೂ ಕಂಪ್ಲೇಂಟ್ ಬಂದಿಲ್ಲ.
ಹ್ಞೂ, ಬಂದಿಲ್ಲ.
ಆದರೂ ಕೂಡ ಹೊಸ ರೈತರು ಮಾಡಿಸ್ಕೊಳ್ಬೇಕಾದ್ರೆ PVC pipe ಮೇಲಿಂದ ಕಾಯಿ ಬಿದ್ದಂಥ ಸಂದರ್ಭದಲ್ಲಿ ಆಗ್ಬೋದು, ಅಥವಾ ಟ್ಯಾಕ್ಟ್ರಿ ಉಳುಮೆ ಮಾಡಬೇಕಾದ್ರೆ ಅದಕ್ಕೆ ಒಡೆದಂಥ ಸಂದರ್ಭದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ಅವರ ಒಂದು ಪ್ರಶ್ನೆ ಆಗಿತ್ತು.
ಹೌದು ಹೌದು.
ಈಗ ನಾವು ಕಂಡುಕೊಂಡಿರೋದೇನೆಂದರೆ HDP pipe. ಈ ಒಂದು HDP pipe ನೋಡಿ ಎಷ್ಟು ತಿಕ್ಕಾಗಿದೆ ಅನ್ನುವಂಥದ್ದು.
ಅಂದರೆ ಸರ್, ಇದು ಒಳ್ಳೆ ಕ್ವಾಲಿಟಿ ಇರುತ್ತೆ, ಯಾವುದೇ ಕಾರಣಕ್ಕೂ ನಿಮಗೇನು ಪ್ರಾಬ್ಲಮ್ ಬರಲ್ಲ. ಈಗ ಆ ಥರ ಬೇಕು ಅಂದರೆ ಈಗ ನೋಡಿ, ನಾವು ಸಾಕಷ್ಟು ಈ ಕಡೆ ಲ್ಯಾಂಡ್ಗಳು ಕೆಲಸ ಮಾಡಿರೋದ್ರಿಂದ ಬಟ್ ಎಲ್ಲ PVCನೇ ಹಾಕಿರೋದು. ಈಗ HDP ಹಾಕೋದ್ರಿಂದ ನಿಮ್ಗೇನು ಪ್ರಾಬ್ಲಮ್ ಇಲ್ಲ. ಇಲ್ಲೇ ಇದ್ದಾರೆ ಬೇಕಾದ್ರೆ ರೈತರು ಇದ್ದಾರೆ, ಕೇಳಿ ಅವ್ರನ್ನೇ. ಯಜಮಾನ್ರೆ, ಈಗ ನಾವು HDP ಹಾಕಿದ್ದೀವಲ್ಲ, ನಿಮಗೆ HDP ಹಾಕಿರೋದ್ರಿಂದ ತೊಂದರೆ ಏನು, ಅನನುಕೂಲ ಏನು?
ಹ್ಞೂ ಹ್ಞೂ ಅನುಕೂಲ ಅದಲ್ಲ, ಇನ್ನೇನದೆ ಅಲ್ಲಿ?
ಹ್ಞೂ, ಬನ್ನಿ ಈಗ ಇಲ್ಲಿಗೆ. ಈಗ ನಾವಿಲ್ಲಿ ಪೈಪ್ ಹಾಕಿದ್ದೀವಲ್ವಾ, ನಿಮ್ಗೇನಾದರೂ ಉಳುಮೆ ಮಾಡೋದಕ್ಕಾಗಲಿ ಕಾಯಿ ಬಿದ್ದು ಹ್ಞೂ PVC ಆದರೆ
ಏನೂ ತೊಂದರೆ ಇಲ್ಲ. ಅದು ಹೊಡೆದೋಯ್ತದೆ, ಇರ್ತದೆ,
ಇದಾದರೆ ಲೈಫ್ ಲಾಂಗ್ ಇರುತ್ತೆ ಅನ್ನೋದು ಅವರು.
ಏನು ಪ್ರಾಬ್ಲಮ್ ಇಲ್ಲ.
ಏನೂ ಇಲ್ಲ, ತೊಂದರೆನೂ ಇಲ್ಲ.
ಈಗ ನಾವು ಮಾಡಿರೋ ಡ್ರಿಪ್ಪಿಗೆ, ಈಗ ನಾವು ಹಾಕಿರೋಂಥ ಡ್ರಿಪ್ಪು ನಿಮಗೆ ಏನು ಅನಿಸ್ತದೆ?
ಅನುಕೂಲ ಆಗೈತೆ ನೀರಿಗೆ.
ಚೆನ್ನಾಗಿ ಆಯ್ತಾ ಇದೆ ನೀರು.
ಕಟ್ಟಂಗಿಲ್ಲ, ಮಾಡೋಂಗಿಲ್ಲ, ಅದು ಎಲ್ಲ ನೆನ್ಕೋತದೆ, ಅನುಕೂಲ ಆಗೈತೆ, ಏನು ತೊಂದರೆ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ. ಓಕೆ, ನೋಡಿ ರೈತರೇ, ಇವರು ನಮ್ಮ ರೈತರು ಇರುವಂಥದ್ದು ಸ್ವತಃ ಕೃಷಿಕರು ಆಗಿದ್ದಾರೆ.
ಹೌದು. ಹ್ಞೂ
ಇವರಿಗೆ ಒಂದು ಡ್ರಿಪ್ ಇರಿಗೇಷನ್ ಹಾಕ್ಕೊಟ್ಟಿರೋಂಥದ್ದು ನಾವು ಕುಣಗಲ್ನಲ್ಲಿ.
ಹ್ಞೂ
ಈಗ ಅವರೇ ಹೇಳ್ತಾ ಇದ್ದಾರೆ ಏನಂದರೆ, ಮುಂಚೆಗೆ ನೀರನ್ನು ಕಟ್ಟಬೇಕಾದ್ರೆ ತುಂಬ ಐಸ್ ಬೇಕಿತ್ತು, ಆ ರೀತಿಯಾದಂಥ ಪ್ರಾಬ್ಲಮ್.
ಹೌದೌದು, ಪೂರ್ತಿ ಹಾಸ್ಬೇಕು.
ಹ್ಞೂ
ಒಂದು ಹೋಗ್ತದೆ, ಒಂದು ಬರೋಲ್ಲ.
ಹ್ಞೂ
ರೈತರಿಗೆ ಕೂಲಿ ಕೊಡ್ಬೇಕಾಯ್ತದೆ, ಕಷ್ಟ ಜಾಸ್ತಿ ಆಗ್ತದೆ.
ಹ್ಞೂ
ಒಂದು ಗದ್ದೆ ಕರೆಂಟ್ ಕೊಡೋಲ್ಲ ನೇರ್ಪಾಗೆ, 3 ಗಂಟೆ ಟೈಮ್ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಗದ್ದೆಗೆ ಹೋಗಿದ್ರೆ ಅದು ಇನ್ನೊಂದು ಗದ್ದೆಗೆ ಹಂಗೆ ನಿಂತ್ಕೋತದೆ.
ಹ್ಞೂ ಹ್ಞೂ ಹ್ಞೂ
ಆ ಉಳುವಾಗ ಆ ತ್ಯಾವ ಆಯ್ತದೆ, ಇದು ಒಣಗುತ್ತದೆ, ಹಿಂಗಾಗುತ್ತದೆ.
ಹ್ಞೂ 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 ಈಗ ಅನುಕೂಲ ಆಯ್ತು.
ಇದಾದರೆ ಅನುಕೂಲ ಆಗಿದೆ.
ಈಗ ನೋಡಿ ನಿಮ್ಮ ಎದುರಿಗೆನ ಇಲ್ಲಿ ನೀರು ಬಿದ್ದಿದೆ.
ಹ್ಞೂ, ಹೌದು ಹೌದೌದು.
ಈಗ ಇಷ್ಟು ಬಿದ್ದರೆ ನಿಮಗೆ ಸಾಕಾಗುತ್ತೆ. ಒಂದು ಎರಡು 1 ಅವರ್ ಬಿಟ್ಬಿಟ್ರೆ ಪೂರ್ತಿ ಅದ್ರ ಸುತ್ತಲೂ ಪೂರ್ತಿ ಇದ್ರ ಸುತ್ತಲೂ ಹಾಯ್ಕೊಳ್ಳುತ್ತೆ.
ಓ ಮಸ್ತಾಗಿ ಮಸ್ತಂಗೆ ಆಯ್ತದೆ. ಹೌದು, ಎಲ್ಲ ಪೂರ್ತಿ ಐಕೋತದೆ.
ಈಗ ನೋಡಿ ಸ್ನೇಹಿತರೆ, ನಾವಿದು ಓನ್ಲಿ ಟೆಸ್ಟಿಂಗಿಗೆ ಮಾಡಿರುವಂಥ ಒಂದು ಇದು ನೀರನ್ನು ಹಾಕಿರೋಂಥದ್ದು.
ಹೌದೌದು ಹೌದೌದು. ಎಲ್ಲ
ಹಾಗಿದ್ರೂ ಕೂಡ ಇದು ಎಷ್ಟೊಂದು ನೀರನ್ನು ಹಾಯ್ಕೊಂಡಿದೆ ಅನ್ನುವಂಥದ್ದು. ಗಿರೀಶ್ ಅವರೇ, ಏನಂದರೆ ಬನ್ನಿ, ಇದು HDP ಪೈಪಿಂದ PVC ಪೈಪಿಗೆ HDP ಪೈಪನ್ನು ಕನ್ವರ್ಟ್ ಮಾಡಬೇಕಾದ್ರೆ ಇರುವಂಥ ಸವಾಲೇನು ನಿಮಗೆ ಅಲ್ಲಿ, ಯಾವ ರೀತಿ ಅದು ಟೆಕ್ನಿಕಲ್ ವರ್ಕನ್ನು ಬಯಸುತ್ತೆ ಅನ್ನೋದನ್ನ ಹೇಳಿದೆ
ಸರ್ ಏನಿಲ್ಲ, ಇದು ಈಗ ನಾವೇ ಒಂದು ಫಿನೋಲೆಕ್ಸ್ ಈ ಥರ ಏನಾದರೂ ಒಂದು ಐಟಮ್ ತಗೊಂಡಾಗ ಅದಕ್ಕೂ ಇದಕ್ಕೂ ಮ್ಯಾಚ್ ಆಗಂತದ್ದು ಏನಂದ್ರೆ ನಮ್ಮ ಹತ್ರ ಕ್ಲೀನಾಗಿ ಮ್ಯಾಚ್ ಆಗ ನಾವೇನು ಮಾಡ್ತೀವಿ, ಕಾರ್ಬನ್ ಪೇಪರ್ ಬರುತ್ತೆ ನಮ್ಮ ಹತ್ರ. ಕಾರ್ಬನ್ ಪೇಪರ್ ಕ್ಲೀನಾಗಿ ಮೆನ್ಷನ್ ಮಾಡಿಬಿಟ್ಟು ಕ್ಲೀನಾಗಿ ರಫ್ ಮಾಡಿಬಿಟ್ಟು ನೀಟಾಗಿ ನಮ್ಮ ಹತ್ರ ಅದಕ್ಕೆ ಆಗಂಥ ಸಾಲ್ವೆಂಟ್ ಇದೆ. ಅದಕ್ಕೆ HDPಗೂ PVCಗೂ ಸಾಲ್ವೆಂಟ್ ಇದೆ. ಆ ಎರಡನ್ನೂ ನಾವು ಮ್ಯಾಚ್ ಮಾಡಿ ಹಾಕಿ ಬೇಕಾದ್ರೆ ನೀವು ಒಂದು ನಿಮಿಷ ಬಿಟ್ಬಿಟ್ಟು ಮತ್ತೆ ನೀವು ಯಾವುದೇ ಕಾರಣಕ್ಕೂ ಕಿತ್ತರೂ 100ಕ್ಕೆ 100 ಬರಲ್ಲ. ಅದರಿಂದ ನಮ್ಗೆ ಏನಾಗುತ್ತೆ ಅಂದರೆ PVCಗೆ HDಪಿಗೂ ಮಾಡೋಕ್ಕೆ ಸ್ವಲ್ಪ ರಿಸ್ಕ್ ಆಗುತ್ತೆ. ಬಟ್ ಕೆಲಸ ಮಾತ್ರ ಫೈನಾಗಿ ಬರುತ್ತೆ. ಯಾವುದೇ ಕಾರಣಕ್ಕೂ ಡ್ಯಾಮೇಜಸ್ ಅವು ಇವು ನಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗೋದು, ಮತ್ತು ಸಾರ್ ಇಲ್ಲಿ ಒಡೆದೋಗಿದೆ ಬನ್ನಿ, ರೋಡ್ ಒಡೆದೋಗಿದೆ ಬನ್ನಿ ಅಂತ ಪ್ರಾಬ್ಲಮ್ ಇಲ್ಲ ಅಂತ ನಮ್ಮ ಅನಿಸಿಕೆ.
ನೋಡಿ ಸ್ನೇಹಿತರೆ. ಇದು ಈಗ ಇಷ್ಟೊಂದು ನಿಮಗೆ ಫೋರ್ಸ್ಫುಲ್ಲಾಗೆ ಈಗ ಪ್ರತಿಯೊಬ್ಬ ರೈತರದ್ದು ಏನು ಸಮಸ್ಯೆ ಅಂತಂದರೆ ಇದನ್ನು ಹಾಕಿದರೆ ಒಡೆದೋಗುತ್ತೆ ಅನ್ನೋವಂಥದ್ದು. ಈಗ ನೋಡಿ, ನಾನು ಈ ಕಾಯಿ ಇದೆ, ಈ ಕಾಯಿನ ಇಷ್ಟು ಫೋರ್ಸ್ಫುಲ್ಲಾಗಿ ಹಾಕಿದ್ರು ಕೂಡ ಅದು ನಿಮಗೆ ಯಾವುದೇ ರೀತಿಯಾದಂಥ ಪ್ರಾಬ್ಲಮ್ ಬರೋದಿಲ್ಲ.
ನೋಡೇ ಇಲ್ಲ.
ಈ ಕಾಯಿ ಕೂಡ ಮೇಲಿಂದನ ಈ ಥರ ಬಿದ್ದರೂ ಕೂಡ ಅದಕ್ಕೇನೂ ಆಗೋದಿಲ್ಲ. ಹಾಗಾಗಿ ಈಗ ರೈತರುಗಳು ಇದನ್ನು ಅತ್ಯಂತ
ಪರ್ಜೆ ಪರ್ಜೆ ಅದು.
ಅತ್ಯಂತ ಉಪಯೋಗವಾಗಿ ಇದನ್ನು ಮಾಡ್ಕೋಬೋದಾಗಿದೆ.
ಹ್ಞೂ.
ಇದಿಷ್ಟು ಕೂಡ ನಾವೀಗ ಕುಣಗಲ್ನಲ್ಲಿ ಮಾಡಿರುವಂಥ ಡ್ರಿಪ್ ಇರಿಗೇಷನ್ ಇದಾಗಿರುತ್ತೆ. ಇಲ್ಲಿ ನಾವು ಇಂಟರ್ಕ್ರಾಪ್ಗೂ ಕೂಡ ಸಿಸ್ಟಮ್ನ ಕೊಟ್ಟಿದ್ದೇವೆ. ಇಂಟರ್ಕ್ರಾಪ್ಗೆ ಇಲ್ಲಿ PVC ಪೈಪನ್ನು ಹಾಕಿ ಇದಕ್ಕೆ ಲ್ಯಾಟ್ರಲ್ ಕನೆಕ್ಷನ್ನ ಮಾಡಿಕೊಳ್ಳುವಂಥ ವಿಧಾನವನ್ನು ನಾವಿಲ್ಲಿ ಮಾಡಿದ್ದೇವೆ. ಜಸ್ಟ್ ಈಗ ತಾನೇ ಇದು ವರ್ಕ್ ಮುಗ್ದಿದೆ. ನಿಮಗೆ ಡ್ರಿಪ್ ಇರಿಗೇಷನಲ್ಲಿ ಹತ್ತಾರು ವರ್ಷಗಳ ಅನುಭವವನ್ನು ಹೊಂದಿರುವಂಥ D.LINGAPPA coconut ಫಾರ್ಮ್ನ ಡ್ರಿಪ್ ಇರಿಗೇಷನ್ ಟೀಮ್ ಇದೆ. ಅವರ ಒಂದು ಸಾರಥ್ಯದಲ್ಲಿ ಈ ಡ್ರಿಪ್ ಇರಿಗೇಷನನ್ನು ನಾವು ಮುಗಿಸಿಕೊಡ್ತೇವೆ ನಿಮಗೆ. ಅದು ತೆಂಗು ಆಗಿರ್ಬೋದು, ಅಡಿಕೆ ಆಗಿರ್ಬೋದು, ಮತ್ತು ಬೇರೆ ಯಾವುದೇ ರೀತಿಯಾದಂಥ ಬೆಳೆಗಳಿಗೂ ಕೂಡ ನಿಮಗೆ ಡ್ರಿಪ್ ಇರಿಗೇಷನನ್ನು ಮಾಡಿಕೊಡ್ತೇವೆ. ನಾವು ಯೂಸ್ ಮಾಡಿರುವಂಥ ಎಲ್ಲ ಮೆಟೀರಿಯಲ್ಲು ಕೂಡ ಅತ್ಯಂತ ಕ್ವಾಲಿಟಿ ಮೆಟೀರಿಯಲ್ ಆಗಿರುತ್ತೆ. ಆ ಒಂದು ಮೆಟೀರಿಯಲ್ಲು ನಿಮಗೆ ಕ್ವಾಲಿಟಿ ಇರೋದ್ರಿಂದ ಹತ್ತಾರು ವರ್ಷಗಳು ಅಂದರೆ ನಿಮ್ಮ ಗಿಡ ಇರೋವರೆಗೂ ಕೂಡ ಲೈಫ್ ಟೈಮ್ವರೆಗೂ ಕೂಡ ಆ ಡ್ರಿಪ್ ಇರಿಗೇಷನ್ ನಿಮ್ಗೆ ಬರುತ್ತೆ. ಈಗ ಇಲ್ಲಿ ನೀವು ನೋಡ್ತಾ ಇರುವಂಥದ್ದು HDP pipe. May be ಇದನ್ನು ಹಾಕಿದರೆ ಮೇ ಬಿ ಈ ಗಿಡ ಇರೋವರೆಗೂ ಕೂಡ ಈ ಒಂದು ಸಿಸ್ಟಮ್ ವರ್ಕ್ ಆಗುತ್ತೆ ಅನ್ನುವಂಥದ್ದು ನಾವು ಕೊಡುವಂಥ ಭರವಸೆ.
ನೀವು ಡ್ರಿಪ್ ಇರಿಗೇಷನ್ ಅಂತಂದರೆ ಜಸ್ಟ್ ಡ್ರಿಪ್ ಇರಿಗೇಷನ್ ಅಲ್ಲ, ಅದಕ್ಕೆ ಅದರದ್ದೇ ಆದಂಥ ಒಂದು ಪ್ರೊಫೆಷ್ನಲಿಸಮ್ ಬೇಕಾಗುತ್ತೆ. ಅದು ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಮತ್ತು ಪ್ರೆಷರ್ ಸಿಸ್ಟಮ್ ಏನು, ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ ಡಿಸ್ಟೆನ್ಸನ್ನು ಕೊಟ್ಟಂಥ ಸಂದರ್ಭದಲ್ಲಿ ಯಾವ ರೀತಿ ನೀರು ಆಯುತ್ತೆ ಅನ್ನುವಂಥದ್ದೆಲ್ಲದನ್ನು ಕೂಡ ನೀವು ನೋಡಬೇಕಾಗುತ್ತೆ. ರೈತರು ಒಂದು ಸತಿ ಬಂಡವಾಳ ಹಾಕಿದರೆ ಅದು ಲೈಫ್ ಟೈಮ್ ಬರುವ ರೀತಿಯಲ್ಲಿ ಇರಬೇಕು. ಆವಾಗ ಮಾತ್ರನೇ ನೀವು ಹಾಕಿದಂಥ ಹಣ ವರ್ತ್ ಆಗುತ್ತೆ. ಈಗ ನೋಡಿ, ಇಲ್ಲೆಲ್ಲ ನೀರು ಹಾಯ್ಕೊಂಡಿದೆ ಗಿಡಗಳಿಗೆ. ಅಂಥ ಒಂದು ಪ್ರೊಫೆಷ್ನಲಿಸಮ್ ಇರುವಂಥ ಡ್ರಿಪ್ ಇರಿಗೇಷನ್ ನಿಮಗೆ ಬೇಕಾದರೆ D.LINGAPPA coconut ಫಾರ್ಮ್ನ ಸಂಪರ್ಕಿಸ್ಬೋದು. ಇದು ಗುಬ್ಬಿ ತಾಲೂಕು, ಚೇಳೂರು ಹೋಬಳಿ, ಚಿಕ್ಕ ಹೆಡಿಗೆಹಳ್ಳಿ, ತುಮಕೂರು ಡಿಸ್ಟಿಕ್ನಲ್ಲಿ ಇರುವಂಥ ಫಾರ್ಮ್ ಆಗಿರುತ್ತೆ. Government of India coconut development ಬೋರ್ಡಿಂದ approved ಆಗಿರೋಂಥ ಫಾರ್ಮು. ಇಲ್ಲಿ ನಿಮಗೆ ತೆಂಗಿನ ಗಿಡಗಳು ಸಿಗುತ್ತೆ. ಅದರಲ್ಲೂ ಎಸ್ಪೆಷಲಿ ತಿಪ್ಟೂರ್ ಟಾಲ್ ವೆರೈಟಿ ಅನ್ನುವಂಥದ್ದು ಅತ್ಯಂತ ಫೇಮಸ್ ವೆರೈಟಿ ನಿಮಗೆ ಸಿಗುತ್ತೆ. ಅದ್ರ ಜೊತೆಗೆ ಅಡಿಕೆ ಈ ಗಿಡಗಳು ಮತ್ತು ಎಲ್ಲ ಒಂದು ಫಾರ್ಮ್ ಲ್ಯಾಂಡ್ ಮ್ಯಾನೇಜ್ಮೆಂಟು ಮತ್ತು ಡೆವಲಪ್ಮೆಂಟ್ ವರ್ಕ್ಗಳು ನಿಮಗೆ ಸಿಗುತ್ತೆ. ಅದು ಡ್ರಿಪ್ ಇರಿಗೇಷನ್ ಆಗಿರ್ಬೋದು, ಪ್ಲಾಂಟೇಷನ್ ಆಗಿರ್ಬೋದು ಮತ್ತು ಯಾವುದೇ ಕೃಷಿ ಸೇವೆಗಳು ಇಲ್ಲಿ ಲಭ್ಯವಿರುತ್ತೆ. ನೀವು ಸಂಪರ್ಕಿಸಿ ಆಸಕ್ತ ರೈತರು ಈ ಒಂದು ಸರ್ವಿಸನ್ನು ನೀವು ಪಡೆದುಕೊಳ್ಬೋದು. ಧನ್ಯವಾದಗಳು.